ಬೇಸಿಗೆ ಆರಂಭಕ್ಕೂ ಮುನ್ನವೇ ರಾಜ್ಯದಲ್ಲಿ ಧಗೆಯ ಆರ್ಭಟ ಜಾಸ್ತಿ ಆಗಿದೆ. ಜನ ಜಾನುವಾರುಗಳ ನೆತ್ತಿ ಸುಡ್ತಾ ಇದೆ ಬಿಸಿಲಿನ ಶಾಖ. ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ನಲವತ್ತ ಏಳು ಡಿಗ್ರಿ ಸೆಲ್ಸಿಯಸ್ ದಾಟುತ್ತಂತೆ ಬಿಸಿಲಿನ ತಾಪಮಾನ. ಯಾವ ತಿಂಗಳಲ್ಲಿ ಗರಿಷ್ಠ ತಾಪಮಾನ ದಾಖಲಾಗುತ್ತೆ ಗೊತ್ತಾ? ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಎಷ್ಟಿರುತ್ತೆ ತಾಪಮಾನ? ಶಿವರಾತ್ರಿ ಬಳಿಕ ಏಪ್ರಿಲ್ ಮೇನಲ್ಲಿ ಶಿವಶಿವ ಅನ್ನೋಷ್ಟು ಬಿಸಿಲು. ಕಲಬುರಗಿಯಲ್ಲಿ ದಾಖಲಾಗುತ್ತಂತೆ ರಾಜ್ಯದಲ್ಲೇ ಗರಿಷ್ಠ ತಾಪಮಾನ. ಭೀಕರ ಬಿಸಿಲು ಎದುರಿಸೋದಕ್ಕೆ ಸಜ್ಜಾಗಬೇಕಾಗಿದೆ ರಾಜ್ಯದ ಜನತೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಹವಾಮಾನ ತಜ್ಞ ಸಿಎಸ್ ಪಾಟೀಲ್ ಮಾಹಿತಿ ನೀಡಿದ್ದಾರೆ.
ಆರಂಭಕ್ಕೂ ಮುನ್ನವೇ ಬಿಸಿಲಿನ ಧಗೆಯಿಂದ ಜನ ಕಂಗೆಟ್ಟಿರುವಂಥದ್ದು. ಈ ಬಗ್ಗೆ ಮ ಈಗ ಈ ವರ್ಷದ ಬೇಸಿಗೆ ಹೇಗಿರಲಿದೆ, ಯಾವ ತಿಂಗಳಲ್ಲಿ ಅಧಿಕ ದಾ ತಾಪಮಾನ ದಾಖಲಾಗುವಂಥದ್ದು, ಇದೆಲ್ಲದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹವಾಮಾನ ಇಲಾಖೆ ತಜ್ಞರಾದಂಥ ಸಿ ಎಸ್ ಪಾಟೀಲ್ ಅವರಿದ್ದಾರೆ. ಅವರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ವರ್ಷದ ಬೇಸಿಗೆ ಹೇಗಿರಲಿದೆ ಸರ್?
ಈ ವರ್ಷ ಬೇಸಿಗೆ ಕೂಡ ಸಾಮಾನ್ಯ ವಾಡಿಕೆಯಂತೆ ಬೇಸಿಗೆ ಇದೆ. ಉತ್ತರ ಒಳನಾಡಿನ ಜಿಲ್ಲೆಗಳಲ್ಲಿ ಮೇ ತಿಂಗಳಲ್ಲಿ ಉಷ್ಣಾಂಶ ಅಧಿಕವಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಪ್ರಮುಖವಾಗಿ ಕಲಬುರ್ಗಿ, ಯಾದಗಿರಿ, ರಾಯಚೂರು, ವಿಜಯಪುರ, ಬಾಗಲಕೋಟೆ, ಕೊಪ್ಪಳ, ಗದಗ, ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಉಷ್ಣಾಂಶ ಅಧಿಕವಾಗುವ ಸಾಧ್ಯತೆ ಇದೆ. ಇಲ್ಲಿ ಕೆಲವೊಮ್ಮೆ ಉಷ್ಣಾಂಶ ಸುಮಾರು ನಲವತ್ತೆರಡರಿಂದ ನಲವತ್ತೈದು ಡಿಗ್ರಿ ಸೆಂಟಿಗ್ರೇಡ್ ತನಕ ಹೋಗುವ ಸಾಧ್ಯತೆ ಐತಿ. ಅಧಿಕ ಉಷ್ಣಾಂಶ ದಾಖಲಾಗುವ ತಿಂಗಳು ಯಾವುದಂದ್ರೆ ಮೇ ತಿಂಗಳಲ್ಲಿ ಜಾಸ್ತಿ ಉಷ್ಣಾಂಶ ಇರ್ತೈತಿ. ಅಂದ್ರೆ ಮತ್ತು ಏಪ್ರಿಲ್ ತಿಂಗಳಲ್ಲಿ ಕೂಡ ಉಷ್ಣಾಂಶ ಏರಿಕೆ ಆಗುತ್ತೆ. ಆದರೆ ಮೇ ತಿಂಗಳಲ್ಲಿ ಅತಿ ಉಷ್ಣಾಂಶ ಏರಿಕೆ ಆಗ್ತೈತಿ. ಮತ್ತು ಬೆಂಗಳೂರಿನಲ್ಲಿ ಕೂಡ ಏಪ್ರಿಲ್ ಮೇನಲ್ಲಿ ಉಷ್ಣಾಂಶ ಅಧಿಕವಾಗಿರ್ತೈತಿ. ಬೆಂಗಳೂರಿನಲ್ಲಿ ಕೂಡ ಅಧಿಕ ಉಷ್ಣಾಂಶ ಸುಮಾರು ಮೂವತ್ತೊಂಬತ್ತು ಡಿಗ್ರಿ ಸೆಂಟಿಗ್ರೇಡ್ ತನಕ ಹೋಗುವ ಸಾಧ್ಯತೆಗಳದಾವೆ.
ಗರಿಷ್ಠ ತಾಪಮಾನ ಆಗುವಂಥ ಏರಿಯಾ ಯಾವ್ದು ಸರ್, ಮತ್ತು ಯಾವ ತಿಂಗಳಲ್ಲಿ ಅತಿ ಹೆಚ್ಚು ತಾಪಮಾನ ದಾಖಲಾಗುತ್ತೆ?
ಗರಿಷ್ಠ ತಾಪಮಾನ ಆಗುವ ಜಿಲ್ಲೆ ಯಾವುದಂದರೆ ಕಲಬುರ್ಗಿ. ಈ ಕಲಬುರ್ಗಿಯಲ್ಲಿ ನಲವತ್ತೇಳು ಡಿಗ್ರಿ ಸೆಂಟಿಗ್ರೇಡ್ ತನಕ ಗರಿಷ್ಠ ಉಷ್ಣಾಂಶ ಹೋದ ದಾಖಲಾದೆ. ಈ ವರ್ಷ ಕೂಡ ಸುಮಾರು ನಲವತ್ತೆರಡರಿಂದ ನಲವತ್ತೈದು ಡಿಗ್ರಿ ಸೆಂಟಿಗ್ರೇಡ್ ತನಕ ಬರುವ ಹೆಚ್ಚಿನ ಸಾಧ್ಯತೆ ಇದೆ. ಮತ್ತು ಕೆಲವೊಮ್ಮೆ ಇನ್ನೂ ಹೆಚ್ಚಿಗೆಯೂ ಕೂಡ ಬರುವ ಸಾಧ್ಯತೆಗಳದಾವು. ಇದು ಸಾಮಾನ್ಯವಾಗಿ ಏಪ್ರಿಲ್ ಮೇ ತಿಂಗಳಲ್ಲಿ ಅಧಿಕ ಉಷ್ಣಾಂಶ ದಾಖಲಾಗುತ್ತೆ.
ಈ ಬಿಸಿಲಿನ ಈ ಬೇಸಿಗೆಯಲ್ಲಿ ಜನ ಕೈಗೊಳ್ಳಬೇಕಾದಂಥ ಮುಂಜಾಗ್ರತೆ ಕ್ರಮಗಳು, ಎಚ್ಚರಿಕೆ ಕ್ರಮಗಳೇನು?
ಈ ಬಿಸಿಲು ಸಾಮಾನ್ಯವಾಗಿ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆ ತನಕ ಜಾಸ್ತಿ ಬಿಸಿಲಿರ್ತೈತಿ. ಅಂದ್ರೆ ನೇರವಾಗಿ ಬಿಸಿಲಿನ ಕಿರಣಗಳು ಬೀಳ್ತಾವು. ಆದ್ದರಿಂದ ಹೊರಗಡೆ ಇರುವ ಕೆಲಸವನ್ನು ಸಾಮಾನ್ಯವಾಗಿ ನೀವು ಮುಂಜಾನೆ ಮತ್ತು ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ಮಾಡೋದು ಒಳ್ಳೆಯದು. ಸಾಧ್ಯ ಆದ ಮಟ್ಟಿಗೆ ನಾವು ಮಧ್ಯಾಹ್ನ ಹೊತ್ತಿನಲ್ಲಿ ಕೃಷಿ ಚಟುವಟಿಕೆಗಳಿರ್ಬೋದು ಅಥವಾ ಹೊರಗಡೆ ಏನು ಕೆಲಸ ಮಾಡ್ತೀವಲ್ಲ ಅದನ್ನು ನಾವು ಮುಂಜಾನೆ ಅಥವಾ ಸಾಯಂಕಾಲ ಮಾಡ್ಕೋಬೇಕು. ಮತ್ತು ಎರಡನೇದಾಗಿ ನೀರನ್ನು ಆಗಾಗ ಕುಡಿತಾ ಇರಬೇಕು. ಮತ್ತು ಮೂರನೇದಾಗಿ ನಾವು ತೆಳ್ಳನ ಬಟ್ಟೆ ಹಾಕ್ಕೋಬೇಕು, ಸಡಿಲವಾದ ತೆಳ್ಳನ ಬಟ್ಟೆಯನ್ನು ಹಾಕ್ಕೋಬೇಕು. ಮತ್ತು ಟೀ, ಕಾಫಿ ಮತ್ತು ಮದ್ಯಪಾನವನ್ನು ಕಡಿಮೆ ಮಾಡ್ಕೋಬೇಕು. ಇದರ ಬದಲಾಗಿ ನಾವು ಮೊಸರು ಅಥವಾ ಮಜ್ಜಿಗೆಯನ್ನು ಜಾಸ್ತಿ ಸೇವಿಸುವುದರಿಂದ ಈ ಒಂದು ಬಿಸಿಲಿನ ತಾಪವನ್ನು ಕಡಿಮೆ ಮಾಡ್ಕೋಬೋದು.
ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಪ್ರವೀಣ್ ಜಮಖಂಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.